ಮುದ್ರಣ ಮತ್ತು ಟಿವಿಯ ಮಿತಿಗಳನ್ನು ಡಿಜಿಟಲ್ ಹೇಗೆ ಮೀರಬಲ್ಲದು ಅಂತ. ಮೀಡಿಯಮ್ is the message ಅನ್ನೋದು ಒಂದು ದೊಡ್ಡ ಸ್ಟೇಟ್ಮೆಂಟ್, ಅದು ಮಾರ್ಷಲ್ ಮ್ಯಾಕ್ಲುಹನ್ ಅವ್ರು ಕೊಟ್ಟಿದ್ದು. ಅಂದರೆ ಆಯಾ ಮಾಧ್ಯಮ, ಯಾವ ಮಾಧ್ಯಮವನ್ನು ನಾವು ಬಳಸ್ತೀವಲ್ಲ ಅದೇ ಒಂದು ಮೆಸೇಜ್ ಆಗಿರುತ್ತೆ ಅಂತ. ಮತ್ತು ಇದೇನಂದರೆ ಜನರಿಗೂ ತುಂಬ ಚೆನ್ನಾಗಿ ಕ್ಲಾರಿಟಿ ಇರುತ್ತೆ. ವಾರ್ತಾಭಾರತಿ ಮನೆಗೆ ತರಿಸೋ ಉದ್ದೇಶವೇ ಬೇರೆ, ಹೊಸದಿಗಂತವನ್ನು ಮನೆಗೆ ತರಿಸುವ ಉದ್ದೇಶವೇ ಬೇರೆ. ಅಂದರೆ ನಾವು ಎಲ್ಲವನ್ನೂ ಓದ್ತೀವಿ, ವಾರ್ತಾಭಾರತಿಯನ್ನು ಓದ್ತೀವಿ, ಹೊಸದಿಗಂತವನ್ನು ಓದ್ತೀವಿ. ಆದರೆ ಸಾಮಾನ್ಯ ಜನರ ದೃಷ್ಟಿ ಒಳಗೆ ಏನಿರುತ್ತೆ ಅಂದರೆ, ಇದು ಟಾಲ್ಸ್ಟಾಯ್ ಇದರೊಳಗೆ ಅನ್ನ ಕರೆನಿನದೊಳಗೆ ಟಾಲ್ಸ್ಟಾಯೇ ಬರ್ಕೊಂತಾನೆ ಅದನ್ನ. ಏನಂತಂದರೆ ಜನ ಯಾಕೆ news ಪೇಪರ್ ಓದ್ತಾರೆ ಅಂತಂದರೆ ಅವ್ರಿಗೆ ಈಗಾಗಲೇ ಒಂದಷ್ಟು ವಿಷಯಗಳು ಗೊತ್ತು, ಆ ಗೊತ್ತಿರೋ ವಿಷಯಗಳನ್ನು ಇನ್ನೊಮ್ಮೆ ದೃಢೀಕರಣ ಮಾಡ್ಕೊಳ್ಳೋದಕ್ಕೋಸ್ಕರ news ಪೇಪರ್ಗಳು ಓದ್ತಾರೆ ಅಂತ. ಇದನ್ನೇ ಫೇಸ್ಬುಕ್ಕು ಅಥವಾ ಗೂಗಲ್ ಪರಿಭಾಷೆ ಒಳಗೆ ಆಲ್ಗರಿದಮ್ಸಲ್ಲಿ ಬಂದರೆ ಅವ್ರು ಎಕೋ ಚೇಂಬರ್ಸ್ ಅಂತ ಮಾಡ್ತಾರೆ. ಎಕೋ ಚೇಂಬರ್ಸ್ ಅಂತ ಏನಂತಂದರೆ, ನನಗಿಷ್ಟ ಆಗೋದನ್ನು ಮಾತಾಡೋರು ಮಾತ್ರ, ಅವ್ರ ಜೊತೆಗೆ ಮಾತ್ರ ನಾನು ಇರೋಕ್ಕೆ ಇಷ್ಟಪಡ್ತೀನಿ ಅಂತ. ಈಗ ನಾನು ರೈಟ್ ವಿಂಗೋ ಅಥವಾ ನಾನೇನೋ ನನಗೊಂದು ಆಲೋಚನೆ ಇದೆ, ಅದನ್ನು ಇವ್ರು ಪುಷ್ಟೀಕರಿಸ್ತಾರೆ ಅಂದರೆ ನಾನು ಇವ್ರ ಜೊತೆಗೆ ಇರ್ತೀನಿ. ನನಗೆ ಇವ್ರು ಎದುರು ಮಾತಾಡ್ತಾರೆ ಅಂದರೆ ಅವರಿಂದ ನಾನು ದೂರ ಹೋಗೋಕ್ಕೆ ಪ್ರಯತ್ನ ಪಡ್ತೀನಿ. ನೀವು ಅದೇ ಫೇಸ್ಬುಕ್ಕಲ್ಲಿ ಫೀಡ್ ನೋಡಿ, ಫೇಸ್ಬುಕ್ ಫೀಡ್ ವರ್ಕ್ ಆಗೋದು ಅದೇ ಥರನೇ. ನೀವು ಯಾವುದಕ್ಕೆ ಲೈಕ್ ಹೊಡಿತೀರಾ, ಯಾವುದ್ರ ಮೇಲೆ ಹೆಚ್ಚೊತ್ತು ಕಳೀತೀರಾ, ಅದನ್ನೇ ಆಲ್ಗರಿದಮ್ಸ್ ಅಂತ ಕರಿತೀವಿ ನಾವು. ಆಲ್ಗರಿದಮ್ಸ್ ಅವ್ರು ಸೆಟ್ ಮಾಡೋದು ಅಂದರೆ, ನಾನು ಈ ಮೊಬೈಲು ಬಳಸೋಕ್ಕೆ ಶುರು ಮಾಡಿದೆ, ಫೇಸ್ಬುಕ್ಕಲ್ಲಿ ಆ್ಯಪ್ ಹಾಕೊಂಡ ತಕ್ಷಣ ಎಲ್ಲದಕ್ಕೂ ಓಕೆ ಓಕೆ ಒತ್ಕೊಂಡು ಹೋದೆ ಅಂತಂದರೆ, ಅವರು ನಮ್ಮ ಇಷ್ಟಗಳನ್ನು ಸಂಗ್ರಹ ಮಾಡೋಕ್ಕೆ ಶುರು ಮಾಡ್ತಾರೆ. ಇವ್ರಿಗೆ ಯಾವ್ದು ಇಷ್ಟ, ಇವ್ರೇನು ಖರೀದಿ ಮಾಡಿದ್ರು, ಇವರಿಗೆ ಆಲೋಚನಾ ಕ್ರಮ ಹೇಗಿರಬಹುದು, ಅದಕ್ಕೆ ತಕ್ಕಂತೆ ನಮಗೆ ಫೀಡ್ ಬರುತ್ತೆ. ನೀವು ಯುದ್ಧಕ್ಕೆ ಸಂಬಂಧಪಟ್ಟಿದ್ದು ನೋಡಿ ಒಂದಷ್ಟು ಓದಿ, ಯುದ್ಧಕ್ಕೆ ಸಂಬಂಧಪಟ್ಟಿದ್ದೇ ಬರುತ್ತೆ. ಜಾತಿ ಗಣತಿಗೆ ಸಂಬಂಧಪಟ್ಟಿದ್ದು ಒಂದಷ್ಟು ಓದಿ, ಜಾತಿ ಗಣತಿಗೆ ಸಂಬಂಧಪಟ್ಟಿದ್ದು. ಇದೆಲ್ಲ ಏನಂದರೆ ಮಾಯಾಮಂತ್ರ ಅಲ್ಲ ಅಂತ, ಅವೆಲ್ಲ ಗಣಿತದ ಸೂತ್ರಗಳದು. ಆ ಥರ ವರ್ಕೌಟ್ ಮಾಡ್ತಾರೆ ಅವರು. ಪ್ರತಿಯೊಬ್ಬ ವ್ಯಕ್ತಿಗೆ ಸಂಬಂಧಪಟ್ಟಂತೆ KPIs ಅಂತ ಕರಿತೀವಿ, ಕೀ ಪರ್ಫಾರ್ಮಿಂಗ್ ಇಂಡೆಕ್ಸ್ ಅಂತ. ಪ್ರತಿಯೊಬ್ಬ ವ್ಯಕ್ತಿಗೆ ಸಂಬಂಧಪಟ್ಟಂತೆ ನೂರಾರು ವಿಷಯಗಳನ್ನು ಸಂಗ್ರಹಿಸುತ್ತೆ ಫೇಸ್ಬುಕ್ ಮತ್ತು ಗೂಗಲ್. ಆ ಥರ ಸಂಗ್ರಹಿಸಿ ಒಂದು ಮ್ಯಾಪಿಂಗ್ ಮಾಡ್ತಾರೆ, ಕ್ಯಾರೆಕ್ಟರ್ ಮ್ಯಾಪಿಂಗ್ ಅಂತ ಕರೀತಾರೆ. ಈಗ ಇವರು ಧನಂಜಯ ಕುಂಬ್ಳೆ ಅವರು ಫೇಸ್ಬುಕ್ಕಲ್ಲಿ ಒಂದು ರೆಡಿ ಇರುತ್ತೆ ಪ್ರೊಫೈಲ್, ಇವರಿಗೆ ಇಂಥದ್ದೇ ಇಷ್ಟ, ಈ ವ್ಯಕ್ತಿ ಇದೇ ಥರನೇ, ಈ ವ್ಯಕ್ತಿ ಹಾಕೊಳ್ಳೋ ಬಟ್ಟೆ ಈ ಥರ, ಇವ್ರ ಮನೆಯವ್ರು ಯಾವ ಥರ ಫೋಟೋಗಳಾಕ್ತಾರೆ, ಇವ್ರ ಮನೆ ಯಾವ ಥರದ್ದು, ಪ್ರತಿಯೊಂದು ಒಂದು ಪ್ರೊಫೈಲ್ ಆಗುತ್ತೆ, ಅದಕ್ಕೆ ತಕ್ಕಂತೆಯೇ ಫೀಡ್ ಬರುತ್ತೆ ಅಂತ. ಫೇಸ್ಬುಕ್ಕುನ ಸಕ್ಸಸ್ ಅದೇ, ಅದು ಆ ಥರದ್ದಿದು. ನಾವು ಇದನ್ನು ಯಾಕೆ ಇಷ್ಟು ಇದಾಗಿ ಹೇಳ್ತಾ ಇದ್ದೀನಿ ಅಂದರೆ, ಮುದ್ರಣ ಮತ್ತು ಟಿವಿಗೆ ಈ ಅವಕಾಶಗಳು ಭಾಳ ಕಡಿಮೆ ಅಂತ. ಅವರು ಮಾಸಾಗಿ ಒಂದು ಇನ್ಫಾರ್ಮೇಷನ್ ಕೊಡ್ಬೋದು ಅಷ್ಟೇ. ಜಾಸ್ತಿ ಅಂದರೆ ಯಾವುದೋ ಒಂದು ಕಡೆಗೆ ನಮಗೆ ಹೊರಗಡೆಯಿಂದ ನೋಡೋರಿಗೆ ಅಥವಾ ಸಾಮಾನ್ಯ ಜನರಿಗೆ ವಾಲ್ಕೊಂಡಂಗೆ ಅನಿಸೋ ಥರದ ಕಂಟೆಂಟ್ ಕೊಡ್ಬೋದು ಅಷ್ಟೇ. ಅಲ್ಲಿಂದ ಆಚೆಗೆ ಅವರಿಗೆ ಹೆಚ್ಚು ಇದು ಮಾಡೋಕ್ಕಾಗಲ್ಲ. ಎರಡನೇದೇನು ಅಂತಂದರೆ, ಪತ್ರಿಕೆಗೆ ಯಾವಾಗಲೂ ಪದಮಿತಿಯ ಹಂಗು ಅಂತ ಕರಿತೀವಿ. ಅಂದರೆ ಈಗ ಪ್ರಜಾವಾಣಿ ಒಳಗೆ ಫ್ರಂಟ್ ಪೇಜ್ ಆ್ಯಂಕರ್ ಅಂದರೆ 150 ಪದ, ಒಂದು ಹಾರಿಜಾಂಟಲ್ ಫೋಟೋ ಅಂತ ಫಿಕ್ಸ್ ಅದು. ಅದೇ ಥರನೇ ವಿಜಯ karnataka ಕ್ಕೆ ಇನ್ನೊಂದಿರುತ್ತೆ, ಅಲ್ಲಿಂದ ಆಚೆಗೆ ಅವ್ರಿಗೆ ಬರೆಯೋಕ್ಕಾಗಲ್ಲ. ಇದು ಪತ್ರಿಕೆಗಿರುವ ಮೊದಲ ಮಿತಿ ಅದು. ಅದೇ TV ಒಳಗೆ ಏನಂತಂದರೆ ಅವರಿಗೆ ಕಾಲದ ಮಿತಿ ಜಾಸ್ತಿ. ಅಂದರೆ ಒಂದು ಪ್ರೋಗ್ರಾಮ್ ಅಂತಂದರೆ 3 ನಿಮಿಷ ಬಂದರೆ ಹೆಚ್ಚೆಚ್ಚದು news ಒಳಗೆ, ಪ್ರೈಮ್ ಟೈಮ್ news ಒಳಗೆ 3 ನಿಮಿಷ. ನೀವು ಬೇಕಿದ್ರೆ ಗಡಿಯಾರ ಇಟ್ಕೊಂಡು ನೋಡಿ, 3 ನಿಮಿಷಕ್ಕಿಂತ ಜಾಸ್ತಿ ಒಂದು ಕಂಟೆಂಟ್ ಹೋದರೆ ಅದು ತುಂಬ ಮಹತ್ವದ್ದಾಗಿರಬೇಕು. ಸೆಗ್ಮೆಂಟ್ ಅಂತ ಕರಿತೀವಿ. ಸೆಗ್ಮೆಂಟ್ ಅಂದರೆ ಒಂದು 15 ನಿಮಿಷ ಬಂದರೆ ಹೆಚ್ಚು ಅದು, ಈ ಥರದ್ದು.